ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು 50 ರುಪೀಸ್ ಮನಿ ಸೇವಿಂಗ್ ಚಾಲೆಂಜ್ನ ತೊಗೊಂಡು ಬಂದಿದ್ದೀನಿ. ತುಂಬ ಈಸಿ ಇದೆ, ಯಾರು ಬೇಕಾದರೂ ಈ ಮನಿ ಸೇವಿಂಗ್ ಚಾಲೆಂಜ್ನ ಮಾಡ್ಬೋದು. ಇಲ್ಲ ನಾನು ಮನಿ ಸೇವಿಂಗೇ ಮಾಡಿಲ್ಲ ಇದುವರೆಗೂ ಕೂಡ ಅನ್ನೋರು ಕೂಡ ಈ ಮನಿ ಸೇವಿಂಗ್ ಚಾಲೆಂಜ್ ಮಾಡ್ಬೋದು. ಇಲ್ಲ ನನ್ನ ಮಕ್ಕಳು ಕೂಡ ಮಾಡ್ಬೋದು, ಅವ್ರ ಬರ್ಡೇ ಇದೆ, ಇಲ್ಲ ಏನೋ ಫಂಕ್ಷನ್ ಇದೆ ಅಂದಾಗಲೂ ಕೂಡ ಈ ಚಾಲೆಂಜ್ನ ಮಕ್ಕಳು ನೀವು ಮಾಡಿಸ್ಬೋದು. ಅದಕ್ಕೋಸ್ಕರ ನಾನು ನನ್ನ ಮಕ್ಕಳ ಹತ್ರ ಈ ಚಾಲೆಂಜ್ ಮಾಡಿಸ್ತಾ ಇದ್ದೀನಿ. ಅದು ಹೇಗೆ ಅಂದರೆ, ಅವ್ರವ್ರಿಗೆ ಇವಾಗ ಮನಿ ಸೇವಿಂಗ್ ಒಬ್ಬರೇ ಮಾಡಬೇಕು ಅಂದರೆ ಅವರು ಒಂದು 4 ದಿನ ಹಾಕ್ತಾರೆ, ಮತ್ತು ಅವರು ಏನಾದರೂ ತೊಗೊಂಡು ತಿನ್ಕೊಬಿಡ್ತಾರೆ, ಇಲ್ಲಾದರೂ ಹೇಗಾದರೂ ಖರ್ಚು ಮಾಡಿಬಿಡ್ತಾರೆ. ಮಕ್ಕಳ ಬುದ್ಧಿ ಗೊತ್ತೇ ಅಲ್ವಾ? ಅದಕ್ಕೆ ನಾನು ಇಬ್ಬರು ಮಕ್ಕಳಿದ್ದಾರೆ, ಇಬ್ರಿಗೂ ಕೂಡ ಚಾಲೆಂಜ್ ಹಾಕ್ಸಿದ್ದೀನಿ. ಅವರಿಬ್ರಿಗೂ ಕೂಡ ಚಾಲೆಂಜ್ ಹಾಕ್ಸಿ ಯಾರು ಫಸ್ಟು ಜಾಸ್ತಿ ಹಣನ ಸೇವ್ ಮಾಡ್ತಾರೆ ನೋಡೋದ ಅಂತ ಅವ್ರಿಗವ್ರಿಗೇ ಚಾಲೆಂಜ್ ಹಾಕ್ಬಿಟ್ಟಿದ್ದೀನಿ. ಈಗ ಅವ್ರು ಜಾಸ್ತಿ ಆಗ್ತಾರಂತೆ, ಇವಳು ಜಾಸ್ತಿ ಆಗ್ತಾರಂತೆ, ಅವನು ಇಬ್ಬರು ಕೂಡ ಮನಿ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಆವಾಗಲೇ ಒಂದು ವಾರ ಆಯಿತು. ಅವ್ರಿಗೂ ಕೂಡ ಅವ್ರ ಪಪ್ಪ ಡೈಲಿ ಇಷ್ಟು ಅಂತ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಅಂದರೆ ಮಕ್ಕಳಿಗೆ ಸಹಜವಾಗಿ ದುಡ್ಡು ಕೊಡ್ತೀವಲ್ವ, ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಸೇರಿಸಿ ನಾನು ನಿಮಗೆ ಬರ್ಡೇಗೆ ಏನಾದರೂ ತೊಗೋಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಮಾತ್ರ ನಾನು ನಿಮಗೆ ದುಡ್ಡನ್ನು ಕೊಡ್ತೀನಿ, ನೀವು ಸೇರಿಸಿದ್ರೆ ಮಾತ್ರ ಅಂತ ಹೇಳಿದ್ದಾರೆ. ಸರಿ ಆಯಿತು, ನಾನು ಸೇರಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆಯೇ ಇಬ್ಬರು 2 ಉಂಡಿ ತೊಗೊಂಡು ಬಂದು ಇಟ್ಕೊಂಡು ಮನಿ ಸೇವಿಂಗ್ ಚಾಲೆಂಜ್ ಮಾಡ್ತಾ ಇದ್ದಾರೆ. ನೋಡೋದ ಯಾರು ಜಾಸ್ತಿ ಮಾಡ್ತಾರೆ ಅಂತ. ಅವ್ರದ್ದು ಜನವರಿಲಿ ಬರ್ಡೇ ಇದೆ, ಅದುವರೆಗೂ ಓಪನ್ ಮಾಡಲ್ಲ. ಜನವರಿಲಿ ಒಬ್ಬೊಬ್ರದ್ದಾಗಿ ಓಪನ್ ಮಾಡಿಸ್ತೀನಿ. ಚಾಲೆಂಜ್ ಮಾಡ್ತಾ ಇದ್ದಾರೆ ಅವರು. ಸರಿ ಆಯಿತು, ಇವತ್ತು ಬನ್ನಿ ವಿಡಿಯೋ ನೋಡೋದ ಹೇಗೆಲ್ಲ ಬಂದಿದೆ ಅಂತ. ತುಂಬ ಈಸಿ ಇದೆ, ಖಂಡಿತವಾಗ್ಲೂ ನೀವು ಮಾಡಿ. ಒಂದು ಏನು ಇವಾಗ ಒಂದು ಹಾಲು ತರಿಸ್ತೀವಿ, ಹಾಲಲ್ಲೇ ಇವಾಗ 1 ಲೀಟ್ರು 1.5 ಲೀಟ್ರು, ಇವಾಗ ಚಳಿಗಾಲ ಇರೋದ್ರಿಂದ ಅಷ್ಟೆಲ್ಲ ಹಾಲು ತರಿಸ್ತೀವಿ. ಅದರಲ್ಲೇ ನಾವು ಸ್ವಲ್ಪ ಸೇವಿಂಗ್ ಮಾಡಿ ಮನಿ ಸೇವಿಂಗ್ ಮಾಡ್ಬೋದು ಅಲ್ವಾ. ಇವಾಗ ನಾವು ಹಾಲು ಬರೀ ಟೀ ಕಾಫಿ ಕುಡಿಯೋದ್ರಿಂದ ನಮ್ಮ ಹೆಲ್ತು ಕೂಡ ಅಪ್ಸೆಟ್ ಆಗುತ್ತೆ. ಹಾಗಾಗಿ ಲೆಮನ್ ಟೀ, ಬ್ಲ್ಯಾಕ್ ಟೀ ಅದನ್ನು ಕೂಡ ಅಭ್ಯಾಸ ಮಾಡಿಕೊಂಡ್ರೆ ನಾವು ಕೂಡ ಹೆಲ್ತಿಯಾಗೂ ಇರ್ತೀವಿ, ಸ್ವಲ್ಪ ವೆಯ್ಟ್ ಲಾಸು ಕೂಡ ಆಗ್ತೀವಿ. ಹಾಗಾಗಿ ಅದನ್ನು ಕೂಡ ಅಭ್ಯಾಸ ಮಾಡಿಕೊಂಡು ಹಾಲು ಖರ್ಚನ್ನ ಸ್ವಲ್ಪ ನಾವು ಕಡಿಮೆ ಮಾಡಿ ಅದರಲ್ಲೂ ಕೂಡ ನಾವು ಸೇವಿಂಗ್ ಮಾಡ್ಬೋದು. ಬರೀ 50 ರುಪೀಸ್ ತಾನೇ, ಜಾಸ್ತಿ ಏನು ಮಾಡೋಂಗಿಲ್ಲ. 50 ರುಪೀಸ್ ಅಂದ್ಕೊಂಡು ನಾವು ಹಾಕಿ ನಾವು ಮುಂದೆ ಒಂದು ದೊಡ್ಡ ಮೊತ್ತದಲ್ಲಿ ಹಣನ ತೆಗಿಬೋದು. ಅದು ಹೇಗೆ ಅಂತ ಬನ್ನಿ ಹೇಳ್ಕೊಡ್ತೀನಿ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರು ಕೂಡ ಜಾಸ್ತಿ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ. ಫಸ್ಟ್ ಆದರೂ ಒಂದು 4 5 ಹಾಗಾಗ್ತಾಯಿದ್ರು, ಇವಾಗ ಒಂದು ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತು ವೀಡಿಯೋ ಪೂರ್ತಿ ಸ್ಕಿಪ್ ಮಾಡ್ದೇ ಪೂರ್ತಿ ವೀಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸರಿ ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಇವತ್ತು ಬಂದು 50 ರುಪೀಸ್ money saving challenge. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ನಿಮಗೆ ಅರ್ಥ ಆಗುತ್ತೆ. ಇಷ್ಟು ಈಸಿಯಾಗಿ ಆರಾಮಾಗಿ ನಾವು 90,000ನ ಹೇಗೆಲ್ಲ ನಾವು ಸೇರಿಸ್ಬೋದು ಅಂತ. ಬರೀ ದಿನ ಒಂದು 50 ರೂಪಾಯಿ ಹಾಕೋದ್ರಿಂದ 90,000 ನಮ್ಮ ಕೈಗೆ ಸೇರೋ ಹಾಗೆ ಹೇಗೆ ನಾವು Money saving ಮಾಡ್ಬೋದು ಅಂತ ನೀವೇ ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ನೀವೇ ಅಂತಲ್ಲ, ನಿಮ್ಮ ಹಸ್ಬೆಂಡು, ನೀವು, ಇಲ್ಲ ಮಕ್ಕಳು ಯಾರಾದರೂ ಕೂಡ ಈ ಚಾಲೆಂಜನ್ನ ಮಾಡ್ಬೋದು. ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀವಿ ನಾವು, ಹೇಗೆ ಹೇಗೋ ಖರ್ಚು ಮಾಡಿಬಿಡ್ತೀವಿ, ದಿನ ಒಂದು 50 ರೂಪಾಯಿ ತಾನೆ ಅಂತ. ಅದೇ 50 ರೂಪಾಯಿನ ನಾವು ಕೂಡಿಟ್ಟರೆ ಮುಂದೆ ಬರೋ ಫ್ಯೂಚರಲ್ಲಿ ನಾವು 90,000 ರೂಪಾಯಿ 90,000 ರೂಪಾಯಿನ ನಾವು ಕೈ ತುಂಬ ಹಣನ ತೊಗೋಬೋದು. ಅದಲ್ಲದೆ ಕೂಡ ನಾವು ಬ್ಯಾಂಕು ಮತ್ತು ಪೋಸ್ಟ್ ಆಫೀಸು ಆ ಥರ ನಾವು ಕಟ್ಕೊಂಡೋದ್ರೆ ಅದಕ್ಕಿಂತ 1 ಲಕ್ಷವರೆಗೂ ನಾವು Money saving ಮಾಡ್ಬೋದು ಬರೀ 50 ರೂಪಾಯಿಂದ. ಸರಿನಾ? ಪೂರ್ತಿ ವಿಡಿಯೋ ನೋಡಿ. 50 ರುಪೀಸ್ money saving challenge, 50 ರೂಪಾಯಿಂದ 90,000 ರೂಪಾಯಿ ಹೇಗೆ ಮಾಡುವುದು? ನಮಗೆ ನಾವೇ Money saving ಚಾಲೆಂಜ್ ಮಾಡ್ಕೋಬೇಕು. ಹೌದು, ಇದು Money saving ಚಾಲೆಂಜ್ ಏನಿದೆ ಅದು ನಮಗೆ ನಾವೇ ಮಾಡ್ಕೋಬೇಕು. ದಿನ ಚಾಲೆಂಜ್ ಮಾಡಿ ನಾವು Money saving ಮಾಡೋದ್ರಿಂದ ಒಂದಿನ ಕೂಡ ನಾವು ಮಿಸ್ ಮಾಡದೆ ಕೂಡ ನಾವು ಮನಿ ಸೇವಿಂಗ್ನ ಮಾಡ್ಕೊಂಡು ಹೋಗಬೇಕು. ಎಷ್ಟೇ ಕೆಲಸ ಇರಲಿ, ಏನೇ ಇರಲಿ, ಅದಕ್ಕೆ ಅಂತ ಒಂದು ಟೈಮಿಂಗ್ಸ್ ಇಟ್ಕೊಬಿಡಿ. ಬೆಳಗ್ಗೆ ಎದ್ದು ನೀವು ಸ್ನಾನ ಗೀನ ಮಾಡಿ ದೇವ್ರ ಪೂಜೆ ಮಾಡ್ತೀರಲ್ಲ, ಆವಾಗಾದರೂ ಆ ಚಾಲೆಂಜ್ನ ಇದು ಮಾಡಿ. ಇಲ್ಲ ಅಡುಗೆ ಮನೆಗೆ ಬಂದು ಅಡುಗೆ ಮಾಡುವಾಗ ಕೂಡ ಅಡುಗೆ ಮನೆಯಲ್ಲೇ ಒಂದು ಹುಂಡಿ ಇಟ್ಕೊಂಡು ಅಲ್ಲೂ ಕೂಡ Money saving ಚಾಲೆಂಜು ಡೈಲಿ 50 ರೂಪಾಯಿ ಹಾಕೋದನ್ನ ಅಲ್ಲಿ ಹಾಕಿ ನೀವು ತೀರಿಸಿ. ಇಲ್ಲ ನಾವು ನೈಟ್ ಟೈಮ್ ನಾವು ಮಲ್ಗೋ ಟೈಮಲ್ಲಿ ನಾವು ದುಡ್ಡನ್ನು ಸೇವಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಆವಾಗಲೂ ಕೂಡ ಹಾಕೋದನ್ನ ಮರಿಬೇಡಿ. ಯಾಕಂದರೆ ಡೈಲಿ ಒಂದು ರೋಟೀನ್ ಅಂತ ಆಗೋದ್ರೆ ಅದನ್ನು ಯಾರೂ ಕೂಡ ಮರೆಯಲ್ಲ. ಅದಕ್ಕೋಸ್ಕರ ಇಲ್ಲಾಂದರೆ ಒಂದೊಂದು ದಿನ ಮರ್ತೋಗ್ತೀವಿ, 2 ದಿನ ಮರ್ತೋಗ್ತೀವಿ, ಇಲ್ಲ ಒಂದು 4 ದಿನ ಹಾಕ್ಬಿಟ್ಟು 50 ರೂಪಾಯಿ ತಾನೇ ಯಾರು ಹಾಕೊಂಡು ಹೋಗ್ತಾರೆ ಅನ್ನೋ ಮನಸ್ಥಿತಿಗೆ ಬಂದುಬಿಡ್ತೀವಿ. ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ, ಮಿಸ್ ಮಾಡಬೇಡಿ. ಒಂದು ಚಾಲೆಂಜು ಅಂತ ಮಾಡ್ಕೊಬಿಟ್ರೆ ಅದನ್ನು ಮಿಸ್ ಮಾಡೋಕ್ಕೆ ಹೋಗ್ಬಾರ್ದು, ಸರಿನಾ? ಇದನ್ನು ಒಂದು ನಿಮಗೆ ಅರ್ಥ ಆಗಲಿ ಅಂತ ಒಂದಿಷ್ಟು ಬರೆದಿಟ್ಕೊಂಡಿದ್ದೀನಿ, ಅದನ್ನು ನಿಮಗೆ ಹೇಳ್ತೀನಿ ಹೇಗೆ ಅಂತ. ಒಂದು ಬುಕ್ಕಲ್ಲಿ ನಾವು ಈ ಥರ ಬರೆದು ಇಟ್ಕೊಂಡು ನಾವು ಕ್ಯಾಲ್ಕುಲೇಟರ್ ಮಾಡ್ಕೊಂಡು ನೋಡಿದ್ರೆ ಎಷ್ಟೆಲ್ಲ ಹೇಗೆ ನಾವು Money saving ಚಾಲೆಂಜು ಅಂತ ಮಾಡ್ಬೋದು ಅಂತ ಹೇಳ್ತೀನಿ. ಡೈಲಿ ನಾವು 10 ದಿನಕ್ಕೆ ಒಂದು ನಾವು 50-50 ರೂಪಾಯಿ ಅಂತ ಸೇರಿಸ್ಕೊಂಡು ಬಂದರೆ 10 ದಿನಕ್ಕೆ 500 ರೂಪಾಯಿ ಆಗುತ್ತೆ. ಮತ್ತು ನಾವು 50-50 ಅಂತ ಸೇರಿಸ್ಕೊಂಡ್ಬಂದರೆ 20 ದಿನಕ್ಕೆ 500, ಮತ್ತು ಹಾಗೆಯೇ ಒಂದು ತಿಂಗಳಿಗೆ 30 ದಿನ ಅಂದರೂ ಕೂಡ ನಾವು 30 ದಿನಕ್ಕೆ ಆರಾಮಾಗಿ 1,500 ರೂಪಾಯಿ ನಾವು ಸೇರಿಸ್ಕೊಂಡು ಬರ್ಬೋದು. 1,500 ರೂಪಾಯಿ ಅಂದರೆ ಮಂತ್ಲಿ 1,500 ರೂಪಾಯಿ ಅಂದರೆ ಒಂದು ವರ್ಷಕ್ಕೆ 18,000 ರೂಪಾಯಿ ಆಗುತ್ತೆ. 18,000 ರೂಪಾಯಿ, ಸರಿನಾ? ಅದೇ 2 ವರ್ಷಕ್ಕೆ ನಾವು ಸೇವಿಂಗ್ ಮಾಡ್ತೀವಿ ಅಂದರೆ 36,000 ರೂಪಾಯಿ ಆಗುತ್ತೆ.
2 ವರ್ಷಕ್ಕೆ ಅದನ್ನೇ ಸೇವಿಂಗ್ ಮಾಡ್ತೀನಿ ಅಂದರೆ, 3 ವರ್ಷಕ್ಕೆ ಸೇವಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ 54,000 ರೂಪಾಯಿ 3 ವರ್ಷಕ್ಕೆ ನಾವು ಆರಾಮಾಗಿ, ಬರೀ 50 ರುಪೀಸ್, ಜಾಸ್ತಿ ಏನಿಲ್ಲ, ಸರಿನಾ? ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ನಂದಲ್ಲ ಅಂತ ಒಂದು 50 ರೂಪಾಯಿ ಎತ್ತಿಟ್ಬಿಟ್ರೆ ಆರಾಮಾಗಿ ನೀವು 54,000 ರೂಪಾಯಿನ ಸೇವಿಂಗ್ ಮಾಡ್ಬೋದು. ಅದಲ್ಲದೆ 4 ವರ್ಷಕ್ಕೆ ನೀವು ಅದನ್ನೇ 18,000 ರೂಪಾಯಿ ಜಾಸ್ತಿ ಮಾಡ್ಕೊಂಡು ಹೋದರೆ ಮತ್ತು 72,000 ರೂಪಾಯಿ ನಿಮಗೆ 4 ವರ್ಷಕ್ಕೆ ಈ Money saving ಆಗುತ್ತೆ. ಮತ್ತು ನಾವು 5 ವರ್ಷಕ್ಕೆ ಎಷ್ಟಾಯ್ತಪ್ಪ ಅಂತ ಹೇಳಿದ್ರೆ 5 ವರ್ಷಕ್ಕೆ ಬಂದು 90,000 ರೂಪಾಯಿ ಆಗುತ್ತೆ. ಈ 90,000 ರೂಪಾಯಿ ನೋಡಿ, 50 ರೂಪಾಯಿ ಅಂತ ನಾವು ಕೇವಲವಾಗಿ ಒಂದಿಷ್ಟು ಏನೋ ಒಂದು ಖರ್ಚು ಮಾಡಿಬಿಡ್ತೀವಿ. ಈಗ ನಾವು ಈ ಥರ ಖರ್ಚು ಮಾಡೋದ್ರಿಂದ 90,000 ರೂಪಾಯಿ ನಾವು 5 ವರ್ಷಕ್ಕೇ ನಾವು ವೇಸ್ಟ್ ಮಾಡ್ಕೊಂಡು ಹೋಗ್ತೀವಿ, ದಿನ ಒಂದು 50-50 ರೂಪಾಯಿ ನಾವು ಖರ್ಚು ಮಾಡೋದ್ರಿಂದ. ಅದಕ್ಕೆ ಹೇಳೋದು, ಏನಾದರೂ ಖರ್ಚಿದ್ರೆ ನೀವು ಅದನ್ನು ಲೆಸ್ ಮಾಡಿ, ಅದರಿಂದ ಒಂದು ಹಾಲು ಪ್ಯಾಕೆಟು, ಒಂದು ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟ್ಸು ಏನೋ ಒಂದಿದೆ, ಒಂದು 50 ರೂಪಾಯಿಂದ ನೀವು ಡೈಲಿ ಖರ್ಚು ಮಾಡ್ತೀನಿ ಅಂದರೆ ಅದನ್ನು ಲೆಸ್ ಮಾಡಿಬಿಟ್ಟು ಈ ಥರ Money saving ಮಾಡೋದ್ರಿಂದ ನೀವು 90,000 ರೂಪಾಯಿನ ನೀವು ಉಳಿತಾಯ ಮಾಡ್ಬೋದು. ಅದಲ್ಲದೆ ನೀವು ತಿಂಗಳು ನಾನು 18,000 ರೂಪಾಯಿನ ನಾನು ಒಂದು ಬ್ಯಾಂಕು ಇಲ್ಲಾಂದರೆ ಒಂದು ಪೋಸ್ಟ್ ಆಫೀಸು ಅಂತ ನೀವು ಸೇವಿಂಗ್ ಮಾಡ್ಕೊಂಡು ಹೋದರೆ, ಅದಲ್ಲದೆ ನೀವು 90,000 ಅಲ್ಲ, ಒಂದು 90,000ದ ಒಂದು 20,000 ಅಂತೂ ಆರಾಮಾಗಿ ಬರುತ್ತೆ ಮೇಲೆ. 5 ವರ್ಷಕ್ಕೆ ಒಂದು 20,000 22,000ವರೆಗೂ ನಿಮಗೆ ಅದ್ರ ಇಂಟ್ರೆಸ್ಟ್ ಅಂತ ಬರುತ್ತೆ ಆರಾಮಾಗಿ. ಅದನ್ನು ಕೂಡ ನೀವು Money saving ಅದರಲ್ಲೂ ಕೂಡ ಆ ಥರ ಕಟ್ಕೊಂಡು ಹೋಗ್ಬೋದು. ಇಲ್ಲ ನಾನು ಮನೇಲೇ Money saving ಮಾಡ್ತೀನಿ ಅಂದರೆ ನೀವು ಈ ಥರ ಕೂಡ ಮಾಡ್ಕೊಂಡು ಹೋಗ್ಬೋದು. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತಾಯಿದೆ ಕಮೆಂಟ್ ಮಾಡಿ. ಮತ್ತು ಏನಾದರೂ ನಿಮಗೆ ಏನಾದರೂ ಅನಿಸಿದರೆ, ಏನಾದರೂ ಇಷ್ಟ ಆದರೆ ವಿಡಿಯೋ, ಇಷ್ಟ ಆಗಿಲ್ಲ ಅಂದರೂ ಕೂಡ ನೀವು ಕಮೆಂಟ್ ಮಾಡಿ ನನಗೆ ಹೇಳಿ, ಯಾವ ಥರ ವಿಡಿಯೋ ಮಾಡಬೇಕಂತ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಆ ಥರ ವಿಡಿಯೋನ ನಾನು ಹಾಕ್ತೀನಿ, ಸರಿನಾ? ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.